ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರವನ್ನು ಇವತ್ತು ನಾನು ತಿಳಿಸ್ಕೊಡ್ತೀನಿ. ನಾವು ಕೊಡುವಂಥ ಈ ಚಾನಲ್ನಲ್ಲಿ ಈ ವಿಚಾರಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇನ್ನೊಂದಷ್ಟು ಒಳ್ಳೆಯ ವಿಚಾರಗಳನ್ನ ತರುವ ತರುವ ಪ್ರಯತ್ನ ನಮ್ಮದಾಗಿರುತ್ತೆ. ಇವತ್ತು ಏನು ವಿಶೇಷ ಅಂತ ಹೇಳಿದ್ರೆ, ಹಲವಾರು ಜನಗಳಿಗೆ ಈ ಶತ್ರುಗಳ ಕಾಟ ಬಹಳ ಇರುತ್ತೆ. ಶತ್ರುಗಳ ಪ ಕಾಟ ಇಲ್ಲದೆ ಅಂತಕ್ಕಂಥವ್ರು ಬಹಳ ಕಡಿಮೆ. ಏನು ಅಂದರೆ ನಾವು ಏನು ಮಾಡಿರಲ್ಲ, ಸುಮ್ಮ ಸುಮ್ಮನೆ ಹೊಟ್ಟೆವರಿ, ಏನಪ್ಪ ಅವ್ನಿಗೇನು ಇರಲ್ಲ, ನೋಡಿದ್ರೆ ಇಷ್ಟು ಮೇಲಕ್ಕೆ ಬಂದಿದ್ದ ನೀವನು ಅಂತಕ್ಕಂಥ ಹೊಟ್ಟೆವರಿ. ಆವಾಗ ಏನಾದರೂ ಒಂದು ತೊಂದರೆಗಳನ್ನ ಕೊಡುವಂಥದ್ದು ಇಂಥದ್ದೆಲ್ಲ ಇರುತ್ತೆ. ಅಥವಾ ನೋಡಿ, ಈ ಕೆಲವು ಪಾಪ ಟೀಚರ್ಸ್ ಬರ್ತಾರೆ, ಕೆಲವು ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನೋಡಿ ಆ ಟೀಚರ್ಸ್ಗೂ ಕೂಡ ಕಾಟ, ಶತ್ರುಗಳ ಕಾಟ. ಒಂದು ಏನೋ ಒಂದು ಒಳ್ಳೆಯ ಒಂದು ಪಾಠ ಮಾಡಿದರೆ, ಒಂದು ಒಳ್ಳೆಯ ಕೆಲಸ ಮಾಡಿದರೆ ಕಾಟ. ಯಾಕಂದರೆ ಇವರೇನು ಮಾಡ್ತಾ ಇರಲ್ಲ, ಅವ್ರು ಒಳ್ಳೇದು ಮಾಡಿದ ತಕ್ಷಣ ಅವ್ರ ಮೇಲೆ ಒಂದು ದ್ವೇಷ ಮಾಡುವಂಥದ್ದು. ಈ ಥರ ಬಹಳಷ್ಟು ಜನ ಬರ್ತಾ ಇರ್ತಾರೆ. ಆ ಶತ್ರು ಕಾಟಕ್ಕೆ ನಾನು ನಿಮಗೆ ಒಂದು ಒಳ್ಳೆಯ ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ಹೇಳ್ತೀನಿ. ಆ ಪರಿಹಾರ ನೀವು ಮಾಡಿಕೊಂಡ್ರೆ ನಿಮ್ಮ ಶತ್ರುಗಳು ಬಹಳವಾಗಿ ನಿಮಗೆ ಅನುಕೂಲವನ್ನು ಮಾಡಿಕೊಡ್ತಾರೆ, ಅಂದರೆ ನಿಮ್ಮ ವಶಕ್ಕೆ ಬರ್ತಾರೆ, ನಿಮಗೆ ಸಹಕಾರಿಯಾಗಿರ್ತಾರೆ. ಅಂಥ ಒಂದು ಅದ್ಭುತ ಏನಪ್ಪ ಅಂತ ಹೇಳಿದ್ರೆ, ನಾವು ಹಿಂದೆ ಯಾವುದಾದ್ರು ಒಂದು ಒಳ್ಳೆಯ ಒಂದು ಸಿದ್ಧಿಯನ್ನು ಮಾಡಬೇಕು ಅಂಥೇಳಿ, ಯಾಕಂದರೆ ನಾವು ಯಕ್ಷಿಣಿ ಸಿದ್ಧಿಯನ್ನು ಮಾಡ್ಕೊಂಡ್ಮೇಲೆ ಒಳ್ಳೆಯ ಒಂದು ಸಿದ್ಧಿಯನ್ನು ಮಾಡ್ಕೋಬೇಕು ಅಂಥೇಳಿ ಆಂಧ್ರ ಪ್ರದೇಶಕ್ಕೆ ಹೋಗಿದ್ವಿ. ಆಂಧ್ರ ಪ್ರದೇಶಕ್ಕೆ ಹೋದಾಗ ಅಲ್ಲಿ ಒಬ್ಬರು ಪುರೋಹಿತರು ನಮ್ಗೆ ಪರಿಚಯ ಇದ್ದರು. ಸುಮಾರು ಅವರಿಗೆ ಎಷ್ಟು ಅಂದರೆ ತೊಂಬತ್ತೆಂಟು ವರ್ಷ ವಯಸ್ಸಾಗಿತ್ತು ಪುರೋಹಿತರಿಗೆ. ಬಹಳ ಒಳ್ಳೆಯ ಒಂದು ಮನುಷ್ಯ, ಬಹಳ ಒಂದು ಶಾಂತಿಯಾಗಿ, ಇವಾಗಿಲ್ಲ ಅವರು, ಬಹಳ ಶಾಂತಿಯಾಗಿ, ಬಹಳ ಚೆನ್ನಾಗಿ, ಬಹಳ ಅನುಕೂಲವಾಗಿ ಮಾತಾಡ್ತಾಯಿದ್ರು. ಸೊ ಹಾಗಿದ್ದಾಗ ನಾವು ಅವರಲ್ಲಿ ಹೇಳಿದ್ವಿ, ಸ್ವಲ್ಪ ಅವಾಗವಾಗ ಹೋಗಿ ಅವ್ರನ್ನ ಮೀಟ್ ಮಾಡ್ತಾಯಿದ್ವಿ. ಮೀಟ್ ಮಾಡ್ತಾ ಇರಬೇಕಾದ್ರೆ ಅವ್ರಿಗೆ ಕೇಳಿದ್ವಿ, ಸ್ವಾಮಿಗಳೇ, ಯಾವುದಾದ್ರು ನಿಮ್ಮಲ್ಲಿ ನಿಮಗೆ ಗೊತ್ತಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ, ಅಂದರೆ ಬಡವರಿಂದ ಹಿಡಿದು ಶ್ರೀಮಂತರ ತನಕ ಯಾವುದೇ ಒಂದು ಜಾತಿ ಮತ ಭೇದಗಳಿಲ್ದೇ, ಒಂದು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಖರ್ಚು ವೆಚ್ಚಗಳಿಲ್ದೇ ಬಹಳ ಈಸಿಯಾಗಿ ಒಂದು ಯಾವ್ದಾದ್ರು ಒಂದು ಒಳ್ಳೆಯ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ ಇದೆಯಾ ಅಂತ ನಾನು ಕೇಳಿದೆ. ಆವಾಗ ಹೌದು, ನಾನು ನಿಮ್ಗೆ ಕೊಡ್ತೀನಿ ಅಂತ ಹೇಳಿ ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಅವರು ಚಿಕ್ಕ ವಯಸ್ಸಿಂದನೂ ಮಾಡಿರ್ತ ಮಾಡಿ ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ಮಂತ್ರವನ್ನು ಹೇಳಿದ್ರು. ಆ ಮಂತ್ರ ನಾನು ಏನು ಮಾಡಿದೆ ಅಂದರೆ, ಒಂದು ಟೆಸ್ಟಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಒಂದಷ್ಟು ಜನಕ್ಕೆ ಆ ಮಂತ್ರವನ್ನು ಕೊಟ್ಟೆ. ಇಷ್ಟು ದಿನಗಳ ಕಾಲ ಮಾಡಿ, ಈ ರೀತಿಯಲ್ಲಿ ಮಾಡಿ ಅಂತೆಲ್ಲ ಕೊಟ್ಟೆ. ಕೊಟ್ಟಾಗ ಅವ್ರು ಏನು ಮಾಡಿದ್ರು, ಆ ಒಂದು ಮಂತ್ರವನ್ನು ಇಟ್ಕೊಂಡು ಅವರು ಬಹಳವಾಗಿ ಅದರ ಸಾಧನೆಯನ್ನು ಮಾಡ್ತಾ ಹೋದರು. ಆ ಸಾಧನೆ ಮಾಡಬೇಕಾದ್ರೆ ಬಹಳಷ್ಟು ಜನಕ್ಕೆ ಅನುಕೂಲ ಆಯಿತು. ಅವರೆಲ್ಲ ಬಂದು ಹೇಳಿದ್ರು, ಏನು ಗುಳ ಗುರುಗಳೇ, ಇಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ ನಮಗೆ ಬಹಳ ಒಂದು ಅನುಕೂಲ ಆಯಿತು, ನೀವು ನಾವು ಇನ್ನೊಂದಷ್ಟು ಜನಕ್ಕೆ ಇದನ್ನು ಕೊಡ್ತೀವಿ ಅಂತ ಹೇಳಿದ್ರು. ಆವಾಗ ನಾವು ಹೇಳಿದ್ವಿ ಅವ್ರಿಗೆ, ನೋಡಿ ಇದನ್ನು ಗುರು ಮುಖೇನನ್ನೇ ತಗೋಬೇಕು, ಮತ್ತು ಇದನ್ನು ಕರೆಕ್ಟಾಗಿ ಪ್ರೊಸೀಜರ್ ಪ್ರಕಾರ ಮಾಡಬೇಕು, ಆದ್ದರಿಂದ ನಾವು ಕೊಡ್ತೀವಿ, ನಿಮ್ಗೆ ಯಾರಾದರೂ ಈ ಥರ ಕಷ್ಟದಲ್ಲಿದ್ದರೆ ನಮ್ಮಲ್ಲಿ ಕಳಿಸಿ ಅಂತ ಹೇಳಿದ್ವಿ. ಅಂತಹ ಒಂದು ಕಷ್ಟದಲ್ಲಿರ್ತಕ್ಕಂಥವ್ರು ಹಲವಾರು ಜನ ನಮ್ಮಲ್ಲಿ ಬಂದಾಗ ಆ ಒಂದು ಮಂತ್ರವನ್ನು ಅವ್ರಿಗೆ ಕೊಟ್ವಿ. ಆ ಮಂತ್ರ ಕೊಟ್ಟಿರೋದ್ರಿಂದ ಅವರ ಎಲ್ಲ ನೋಡಿ, ಬರೀ ಶತ್ರು ಕಾಟನೇ ಕಡಿಮೆ ಆಗಿಲ್ಲ ಅವ್ರಿಗೆ, ಮಾಡುವಂಥ ಎಲ್ಲ ಕಾರ್ಯದಲ್ಲೂ ಅವ್ರಿಗೆ ಒಂದು ಒಳ್ಳೆಯ ಒಂದು ಸಕ್ಸಸ್ ಸಿಗ್ತಾ ಹೋಯಿತು. ಆ ಸಕ್ಸಸ್ಸಿಂದ ಅವರು ಬಹಳ ಒಂದು ಖುಷಿಯಾಗಿ ನಮ್ಮಲ್ಲಿ ಒಂದಷ್ಟು ಜನಗಳನ್ನ ಕಳಿಸ್ತಾ ಹೋದರು. ನಾವು ಅವ್ರಿಗೆ ಆ ಒಂದು ಮಂತ್ರವನ್ನು ಕೊಡ್ತಾ ಹೋದ್ವಿ. ಹೀಗಿರಬೇಕಾದ್ರೆ ಆ ಒಂದು ಮಂತ್ರದ ದೇವಿ ಯಾರು ಅಂತ ಹೇಳಿದ್ರೆ ವಿಜಯದುರ್ಗಾ ಅಂತಕ್ಕಂಥ ಒಂದು ಅದ್ಭುತ ದೇವಿ. ಈ ವಿಜಯದುರ್ಗಾ ದೇವಿಯ ಒಂದು ದೇವಸ್ಥಾನ ಆಂಧ್ರ ಪ್ರದೇಶದಲ್ಲಿದೆ. ಆ ವಿಜಯದುರ್ಗ ಸಿಂಹವಾಹಿನಿಯಾಗಿ ತ್ರಿಶೂಲವನ್ನು ಕೈಯಲ್ಲಿ ಇಟ್ಕೊಂಡು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾಳೆ. ಆ ಮಂತ್ರದ ಒಂದು ಒಂದು ಚಿಕ್ಕ ಒಂದು ಭಾಗವನ್ನು, ತುಣುಕನ್ನು ನಾನು ಹೇಳ್ತೀನಿ. ಪೂರ್ಣ ಮಂತ್ರ ಬೇಕು ಅಂದರೆ ನಮ್ಮಲ್ಲಿ ಬನ್ನಿ, ನಿಮಗೆ ಆ ಒಂದು ಮಂತ್ರದ ದೀಕ್ಷೆಯನ್ನು ನಾನು ಕೊಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ ಆ ಮಂತ್ರದ ತುಣುಕು ಈ ರೀತಿದೆ: ಭೂನಭೋ ಅಂತರಾಳ ವ್ಯಾಪ್ತ ಶರೀರೇ ಮಮ ಶತ್ರು ಕಾರ್ಯ ವಿಧ್ವಂಸಿನಿ ಅಂತಕ್ಕಂಥ ಮಂತ್ರ. ಅಂದರೆ ಪೂರ್ತಿ ಬೀಜಾಕ್ಷರದಿಂದ ಇದೆ ಈ ಮಂತ್ರ. ನಾನು ಒಂದು ಇಷ್ಟೇ ಇಷ್ಟು ಚುಟ್ಕ ಹೇಳಿದ್ದೀನಿ ನಿಮಗೆ. ಆ ಪೂರ್ತಿ ಮಂತ್ರ ನಿಮ್ಗೆ ಕೊಡ್ತೀನಿ. ಯಾಕಂದರೆ ಯೂಟ್ಯೂಬ್ಗಳಲ್ಲಿ ಏನಾಗುತ್ತೆ ಬಿಡುತ್ತೆ ಅಂತ ಹೇಳಿದ್ರೆ, ನಮ್ಮ ಸ್ಟೂಡೆಂಟ್ಸ್ ಕೆಲವರು, ನಾವು ಕ್ಲಾಸ್ ಮಾಡಿದ್ವಿ, ಆ ಕ್ಲಾಸ್ ಮಾಡಿದಾಗ ಆ ಸ್ಟೂಡೆಂಟ್ಸ್ ಕೆಲವರು ಬಂದಿದ್ರು, ಗುರುಗಳೇ ಯೂಟ್ಯೂಬಲ್ಲೇ ಒಂದಷ್ಟು ಮಂತ್ರಗಳನ್ನ ಕೊಡ್ತಾ ಇದ್ದಿರಲ್ಲ ಅಂತ. ಮಂತ್ರಗಳು ಯಾವುದೇ ಕೂಡ ನಾವು ಕೊಡ್ಬೋದು ನಿಮಗೆ, ಆದರೆ ಆ ಮಂತ್ರ ನಿಮ್ಗೆ ಸಿದ್ಧಿಸ್ಬೇಕು ಅಂದರೆ ಗುರುಮುಖೇನೇ ದೀಕ್ಷೆ ತಗೊಂಡು ನೀವು ಶುರು ಮಾಡಬೇಕು. ಸುಮ್ಮ ಸುಮ್ಮನೆ ಮಾಡ್ತಾ ಹೋದರೆ ಅದರಲ್ಲಿ ನಿಮ್ಗೆ ಏನು ಫಲ ಸಿಗಲ್ಲ. ಆವಾಗ ನೀವು ಮತ್ತೆ ಬೇಜಾರು ಮಾಡ್ಕೋತೀರಾ, ಏನಿದು ಏನು ಅನುಕೂಲ ಆಗಿಲ್ವಲ್ಲ ಅಂತ. ಹಾಗಾಗಿ ಯಾವುದೇ ಮಂತ್ರ ಆಗಲಿ, ನಾವು ಅಂತಲ್ಲ ಯಾವುದೇ ಗುರುಗಳಿದ್ರು ಕೂಡ ಅವರಲ್ಲಿ ಹೋಗಿ ಅವರಿಗೆ ಒಂದು ಫಲ ತಾಂಬೂಲ ದಕ್ಷಿಣೆಗಳನ್ನ ಕೊಟ್ಟು ಅವರಿಂದ ದೀಕ್ಷೆ ಪಡ್ಕೊಂಬನ್ನಿ, ನಿಮಗೆ ಆ ಮಂತ್ರ ಸಕ್ಸಸ್ ಆಗುತ್ತೆ. ಸೊ ವಿಜಯ ದುರ್ಗಾ ಮಂತ್ರ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಆ ವಿಜಯ ದುರ್ಗಾ ಮಂತ್ರದಿಂದ ಎಷ್ಟೆಷ್ಟೋ ದೊಡ್ಡ ಕೋರ್ಟ್ ಕೇಸ್ಗಳು ಅನುಕೂಲ ಆಗಿದೆ, ಮತ್ತು ಸರ್ವ ತುಂಬ ದೊಡ್ಡ ದೊಡ್ಡ ಶತ್ರುಗಳು, ಸರ್ವಶತ್ರುಗಳು ಒಂದು ವಶ ಆಗಿದ್ದಾರೆ. ಮತ್ತು ದೇವಸ್ಥಾನಗಳಲ್ಲಿ ಒಂದು ನೆಗೆಟಿವ್ ಎನರ್ಜಿನ ಒಂದು ತೆಗೆಯೋಕ್ಕೆ ಕೂಡ ಈ ಒಂದು ಮಂತ್ರ ಬಹಳ ಒಂದು ಕೆಲಸ ಮಾಡುತ್ತೆ. ಹಾಗಾಗಿ ವಿಜಯ ದುರ್ಗಾ ಮಂತ್ರವನ್ನು, ಮೂಲ ಮಂತ್ರವನ್ನು ಸಂಪೂರ್ಣವಾಗಿ ನಾನು ನಿಮ್ಗೆ ಕೊಡ್ತೀನಿ. ಈ ಕೆಳಗಡೆ ಬರ್ತಕ್ಕಂಥ ಆ ಒಂದು ಆ ಒಂದು ನಂಬರ್ಗೆ ಸಂಪರ್ಕಿಸ್ಬಿಟ್ಟು ನೀವು ನಮ್ಮಲ್ಲಿಗೆ ಬಂದಾಗ ನಿಮಗೆ ಆ ಒಂದು ಮಂತ್ರವನ್ನು ನಾವು ಸಂಪೂರ್ಣವಾಗಿ ಕೊಡೋಕ್ಕೆ ಒಂದು ಅನುಕೂಲವಾಗುತ್ತೆ. ಸೊ ಇದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ಈ ಮಂತ್ರ ನಿಮ್ಮ ಜೀವನಕ್ಕೆ ಬಹಳ ಒಂದು ಅತ್ಯಗತ್ಯ. ಬನ್ನಿ, ದೀಕ್ಷೆ ತಗೊಳ್ಳಿ, ಮಂತ್ರ ಜಪವನ್ನು ಯಾವ ರೀತಿಯಲ್ಲಿ ಮಾಡೋದು ಅಂತಕ್ಕಂಥ ವಿಚಾರವನ್ನು ನೋಡ್ಕೊಳ್ಳಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.